ಕೊಪ್ಪಳದಲ್ಲಿ ನಡೆಯೋ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಬರೀ ದಾಸೋಹ ಅಲ್ಲ, ಮಹಾ ಅನ್ನ ದಾಸೋಹನೇ ನಡೆಯುತ್ತೆ. ಇಲ್ಲಿ ಅಂದಾಜಿನ ಪ್ರಕಾರ 20ರಿಂದ 25 ಲಕ್ಷ ಜನ ಸೇರ್ತಾರೆ. ಈ ಜಾತ್ರೆಗೆ ದಕ್ಷಿಣ ಭಾರತದ ಕುಂಭಮೇಳ ಅಂತ ಕೂಡ ಕರೀತಾರೆ. ಹೋದ ವರ್ಷ ಈ ಜಾತ್ರೆಗೆ ಹೋಗಿದ್ದೆ, ಅದ್ರ ವೈಭವ ನೋಡಿ ನಾನೇ ಟೆನ್ಷನ್ ಆಗೋಗಿದೆ, ಅಷ್ಟು ಸಖತ್ತಾಗಿ ಮಾಡ್ತಾರೆ. ಬಿಡ್ತೀರೋ ನಮಸ್ಕಾರ, ಶೇರ್ ಮಾಡೋರ್ಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ಈ ಜಾತ್ರೆ ಯಾವಾಗ ಶುರು ಆಗುತ್ತೆ ಅಂತ ಅಂದ್ರೆ ವರ್ಷದ ಮೊದಲನೇ ಹುಣ್ಣಿಮೆ ಆಗಿ ಮೂರನೇ ದಿನಕ್ಕೆ ರಥೋತ್ಸವ ನಡೆಯುತ್ತೆ. ಆವಾಗಿಂದ ಈ ಜಾತ್ರೆ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಹಿಡಿದು 20 ದಿನ ಕಂಟಿನ್ಯೂಸ್ ಆಗಿ ಈ ಜಾತ್ರೆ ಇರುತ್ತೆ. ಪ್ರತಿ ದಿನ ಅನ್ನದಾಸೋಹ ಇರುತ್ತೆ. ಹಂಗೆ ಒಂದೊಂದ್ ದಿನ ಒಂದೊಂದು ಸ್ವೀಟ್ಗಳು ಕೂಡ ಚೇಂಜ್ ಆಗ್ತಾ ಇರುತ್ತೆ. ಈ ಜಾತ್ರೆಗೆ ಯಾವುದೇ ಜಾತಿ, ಮತ, ಭೇದ ಭಾವ ಯಾವುದು ಇಲ್ಲದೆ ಎಲ್ಲರೂ ಪಾಲ್ಗೊಳ್ತಾರೆ. ಹಂಗೆ ಅವ್ರ ಕೈಯಲಾಗಿ ಸೇವೆ ಕೂಡ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅವ್ರ ಕೈಯಲಾಗಿದ್ದ ದಾನ ರೂಪದಲ್ಲಿ ಏನೇನಾಗುತ್ತೋ ಅದೆಲ್ಲ ಕೂಡ ಈ ಜಾತ್ರೆಗೆ ಕೊಡ್ತಾರೆ. ಜಾತ್ರೆನ 11ನೇ ಶತಮಾನದಿಂದ ನಡೆಸ್ಕೊ ಬರ್ತಿದ್ದಾರೆ. ನಾನು ಕೂಡ ಹೋದ ವರ್ಷ ಈ ಜಾತ್ರೆಗೆ ಹೋಗಿದ್ದೆ. ಅದಕ್ಕೆ ಕೈ ಮುಗ್ದು ದಾಸೋಹದಲ್ಲಿ ಊಟ ಮಾಡ್ಕೊಂಡು ರಥಕ್ಕೆ ಉತ್ತಸ್ನ ಬೇಡ್ಕೊಂಡು ಎಷ್ಟು ಹೊರಗಡೆಗೆ ಖುಷಿ ಖುಷಿಯಾಗಿ ಬಂದೆ. ಇನ್ನು ಫುಲ್ ವಿಡಿಯೋ ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ, ಹೋಗಿ ಒಂದ್ಸತಿ ಚೆಕ್ ಮಾಡಿ. ಇದೇ ತರ ಹೆಚ್ಚಿನ ಕಂಟೆಂಟ್ಗಳಿಗೆ Undadi Gunda ಫಾಲೋ ಮಾಡಿ. ಮುಂದೆ ಸಿಗೋಣ. ಟಾಟಾ, ಬಾಯ್ ಬಾಯ್.